Shri Ram Jai Ram Jai Ram, Shri Ram Jai Ram Jai.
ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ, ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಓಂ ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮಸ್ವರೂಪಿಣೆ ಅವತಾರವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ರಾಮನಾಮದ ಮಹಿಮೆ, ರಾಮನಾಮದ ವೈಶಾಲ್ಯತೆ, ರಾಮನಾಮದ ವ್ಯಾಪ್ತಿ, ಇದನ್ನು ನಾವು ವರ್ಣನೆ ಮಾಡಲಿಕ್ಕೆ ಆಗದೇ ಇರುವಂಥದ್ದು. ಇದು ಎಲ್ಲರೂ ಕೂಡ ರಾಮನಾಮವನ್ನು ಜಪಿಸ್ತಾರೆ. ಅವನು ನಾಮವನ್ನು ಹೇಳ್ತೀವಿ, ಒಂದು ಸ್ತೋತ್ರವನ್ನು ಹೇಳ್ತೀವಿ. ಯಾವ ಸ್ತೋತ್ರವನ್ನು? ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೇ. ಮೂರು ಬಾರಿ ಈ ಶ್ಲೋಕವನ್ನು ಹೇಳ್ತೀವಲ್ವ? ಯಾವಾಗ ಹೇಳ್ತೀವಿ? ವಿಷ್ಣು ಸಹಸ್ರನಾಮದ ಕೊನೆಯಲ್ಲಿ ಹೇಳ್ತೀವಿ. ಯಾವ ಸಂದರ್ಭದಲ್ಲಿ ಹೇಳ್ತೀವಿ? ಯಾರು ಪ್ರಶ್ನೆ ಕೇಳಿದಾಗ ಯಾರು ಇದನ್ನು ಉತ್ತರವಾಗಿ ಹೇಳ್ತಾರೆ? ನಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಪಾರ್ವತೀದೇವಿ ಈಶ್ವರನಿಗೆ ಪ್ರಶ್ನೆಯನ್ನು ಮಾಡಿದಾಗ ಶಿವಮಹಾದೇವ ಇದನ್ನು ಹೇಳ್ತಾನೆ. ಇಡೀ ವಿಷ್ಣು ಸಹಸ್ರನಾಮ ಮುಗಿದ ನಂತರ ಕೇಳುವಂಥ ಪ್ರಶ್ನೆ, ಭಗವಂತನ ಸಾವಿರ ನಾಮಗಳನ್ನು ಹೇಳಿದ ಮೇಲೆ rama ಅನ್ನುವಂಥ ನಾಮವೂ ಕೂಡ ವಿಷ್ಣುವಿನದ್ದೇ ನಾಮ. ರಾಮೋ ವಿರಾಮೋ ವಿರಜೋ ಹೇಳ್ತೀವಲ್ಲವ, ಎಲ್ಲವೂ ರಾಮನ ಕಥೆಯೇ. ಅದರಲ್ಲಿಯೂ ಕೂಡ ರಾಮನಾಮ ನೀನು 3 ಬಾರಿ ಹೇಳಿಬಿಟ್ರೆ ಸಾಕು ಅಂತೇಳಿ, ಅತ್ಯಂತ ಸಂಕ್ಷಿಪ್ತವಾಗಿ 3 ಬಾರಿ ಹೇಳಿದರೆ ಸಾಕು ಅಂತೇಳಿ. ಅದಕ್ಕೆ ಒಂದು ಕಥೆಯನ್ನು ಹೇಳ್ತಾರೆ, ರಾಮನಾಮ ಎಷ್ಟು ಮಹತ್ತರವಾದದ್ದು ಅಂಥೇಳಿ. ಒಬ್ಬ ಋಷಿ ನಾಮ ಸಾಧನೆಯನ್ನು ಮಾಡಿರ್ತಾನೆ. ಯಾವುದೇ ಏನೇ ಆದರೂ ಕೂಡ, ಎಲ್ಲರೂ ಕೂಡ ಏನಾದರೂ ಕೂಡ ಏನೇ ಆದರೂ ಕೂಡ ತಪ್ಪಾದರೆ ಅಥವಾ ಪಾಪ ಮಾಡಿದರೆ ಅವನಲ್ಲಿ ಬಂದು ರಾಮನಾಮ ಮಂತ್ರೋಪದೇಶವನ್ನು ಪಡೆದು ಹೋಗ್ತಾ ಇದ್ದರು. ಒಮ್ಮೆ ಆ ಋಷಿ ಹೊರಗಡೆ ಹೋಗಿದ್ದಾಗ ಯಾರೋ ಒಬ್ಬರು ಬಂದಿರ್ತಾನೆ. ಅವನು ಬರ್ತಾನೆ, ಋಷಿ ಇರುವುದಿಲ್ಲ. ಅಯ್ಯೋ ಹೀಗಾಗಿ ಹೋಯ್ತಲ್ಲ ಅಂಥೇಳಿ ಅವನು ಚಿಂತೆ ಮಾಡುವಾಗ ಋಷಿ ಮಗ ಬರ್ತಾನೆ. ಋಷಿ ಮಗ ಕೇಳ್ತಾನೆ, ಏನು ಯಾಕೆ ಬಂದ್ರಿ ನೀವು ಅಂಥೇಳಿ. ಹೀಗೆ ಈ ರೀತಿಯಾಗಿ ಅಂಥದ್ದೊಂದು ತಪ್ಪಾಗಿಬಿಟ್ಟಿದೆ ನನ್ನಿಂದ, ಅದಕ್ಕೆ ಪ್ರಾಯಶ್ಚಿತ್ತವಾಗಬೇಕು, ಅದಕ್ಕೋಸ್ಕರ ನಾನು ನಿಮ್ಮ ತಂದೆಯನ್ನು ಭೇಟಿ ಮಾಡಲಿಕ್ಕೆ ಬಂದಿದ್ದೆ, ಅವ್ರು ಇಲ್ವಲ್ಲ, ಇನ್ನೊಂದ್ಸಲ ಬರ್ತೀನಿ ಅಂತೇಳಿ. ಮಗ ಹೇಳ್ತಾನೆ, ಅಯ್ಯೋ ಯಾಕೆ, ಎಲ್ಲಿಂದ ಬಂದಿದ್ದೀರಾ ನೀವು? ಎಲ್ಲೋ ಹೇಳ್ತಾನೆ, ದೂರದಿಂದ ಬಂದಿದ್ದೀನಿ ಅಂತೇಳಿ. ಓ, ಮತ್ತಿನ್ಯಾಕೆ ಅಷ್ಟು ದೂರದಿಂದ ಬರ್ತೀರಾ? ನಮ್ಮ ತಂದೆ ಉಪದೇಶ ಮಾಡೋದನ್ನು ಕೇಳಿ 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 ನನಗೆ ಗೊತ್ತಾಗಿದೆ, ನಿಮಗೇನು ಸಮಸ್ಯೆ ಹೇಳಿ ಅಂತ. ಅವನು ಹೇಳಿದಾಗ ಮಗ ಹೇಳ್ತಾನೆ, ನೀವು 3 ಬಾರಿ ರಾಮ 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 ಅಂಥೇಳಿ ನಿಮಗೆಲ್ಲ ಸರಿ ಹೋಗುತ್ತೆ, ಪ್ರಾಯಶ್ಚಿತ್ತ ಆಗಿಬಿಡ್ತದೆ ಅಂತೇಳಿ ತೊಗೊಂಡು ಹೊರಟೋದ ಅವನು. ಅಪ್ಪ ಬಂದ, ಕೇಳ್ತಾನೆ ಮಗನಿಗೆ, ಏನಪ್ಪ ಯಾರಾದರೂ ಬಂದಿದ್ರಾ ಏನೋ, ಎಲ್ಲ ಸರಿಯಾಗಿದೆಯಾ ಅಂತೇಳಿ. ಹೋದಪ್ಪ, ಒಬ್ಬರು ಬಂದಿದ್ದರು, ಹೀಗಾಯಿತು ಹೀಗಾಯಿತು, ನಾನು ಅವರಿಗೆ ಈ ರೀತಿಯಾಗಿ 3 ಬಾರಿ ರಾಮನಾಮ ಹೇಳಲಿಕ್ಕೂ ಉಪದೇಶ ಜಪ ಮಾಡಿ ಅಂತ ಹೇಳಿದೆ, 3 ಬಾರಿ ನೀವು ರಾಮನಾಮ ಜಪ ಮಾಡಬೇಕು ಅಂತ ಹೇಳಿದೆ ಅಂತ ಹೇಳ್ತಾನೆ ಮಗ. ಆಗ ಅಪ್ಪ ಹೇಳ್ತಾನೆ, ಎಂಥ ಕೆಲಸ ಮಾಡಿಬಿಟ್ಟಿಯೋ ನೀನು, ರಾಮನಾಮದ ಮಹಿಮೆ, ರಾಮನಾಮದ ಮಹಿಮೆಯನ್ನೇ ಕಡಿಮೆ ಮಾಡಿಬಿಟ್ಟಲ್ಲ ನೀನು, ಅದಕ್ಕೆ 3 ಬಾರಿ ಎಲ್ಲ ಒಂದೇ ಸಲ ರಾಮ ಅಂತ ಹೇಳಿದರೆ ಸಾಕಿತ್ತು ಅಂತ ಹೇಳ್ತಾನಪ್ಪ. ಅಂದರೆ ರಾಮನಾಮ ಯಾವ ರೀತಿಯಾಗಿರುವಂಥದ್ದು, ಯಾರು ರಾಮನಾಮವನ್ನು ಹೇಳ್ತಾನೋ ಹೆಂಗಾದರೂ ಹೇಳಿ ಅವನು ರಾಮ ಅಂತೇಳಿ ರಾಮ ಅಂತೇಳಿ ರಾಮ ರಾಮೋ ರಾಮಚಂದ್ರೇತಿ ರಾಮಭದ್ರೇತಿ ವಾಮನಂ ಯಾವಜ್ಜೀವ ಜಪನ್ ಮರ್ತ್ಯಃ ಜೀವನ್ಮುಕ್ತೋ ನ ಸಂಶಯ. ಅವನು ಹೇಗೆ ಬೇಕಾದರೂ ಹೇಳಿ, ರಾಮ ಅಂಥೇಳಿ, ರಾಮಚಂದ್ರ ಅಂಥೇಳಿ, ರಾಮಭದ್ರ ಅಂಥೇಳಿ, ಹೀಗೆ ಹೇಗಾದರೂ ರಾಮ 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 ಅಂತ ಹೇಳ್ತಾ ಇದ್ರೆ ಅವನು ಜೀವನ್ಮುಕ್ತ ಆಗುವುದರಲ್ಲಿ ಸಂಶಯ ಇಲ್ಲ. ಮತ್ತು ಯಾವ ನಿರ್ಬಂಧವೂ ಇಲ್ಲ ರಾಮನಾಮಕ್ಕೆ. ಉಳಿಕೆ ವಿಧಿವಿಧಾನಗಳಿಗೆ ನಿರ್ಬಂಧಗಳಿದ್ದಾವೆ, ಯಾಕಂದರೆ ಅದು ಆ ರೀತಿಯಾಗಿರುವಂಥದ್ದು. ಯಾವುದನ್ನು ಹೇಳಬೇಕಾದ್ರೆ ನೀನು ಹಾಗಿರಬೇಕು, ಹೀಗಿರಬೇಕು, ಅದನ್ನು ಪಾಲನೆ ಮಾಡಿರಬೇಕು, ಈ ಯೋಗ್ಯತೆಯಲ್ಲಿ ಇರಬೇಕು, ಇವೆಲ್ಲವನ್ನು ಹೇಳ್ತೀವಲ್ವಾ. ನಾಮಕ್ಕೆ ಯಾವ ನಿರ್ಬಂಧವೂ ಕೂಡ ಇಲ್ಲ. ನಾಮ ಅನ್ನುವಂಥದ್ದು ಎಂಥದ್ದು? ಕುಲಹೀನನಾದರೂ ಕೂಗಿ ಜಪಿಸುವ ಮಂತ್ರ, ಸಲೆಬೀದಿ ಏಳು ನಿಂದು ಉಚ್ಚರಿಪ ಮಂತ್ರ, ಹಲವು ಪಾಪಂಗಳ ಹದಗೆಡಿಸುವ ಮಂತ್ರ, ಸುಲಭದಿಂದಲೇ ಸ್ವರ್ಗ ಸೂರೆಗೊಂಬುವ ಮಂತ್ರ, ಮರುದಾತ್ಮಜ ನಿತ್ಯ ಸ್ಮರಣೆ ಮಾಡುವ ಮಂತ್ರ, ಸರ್ವ ಋಷಿಗಳಲ್ಲಿ ಸೇರಿದ ಮಂತ್ರ, ದುರಿತ ಕಾನನಕ್ಕಿದು ದಾವಾನಲ ಮಂತ್ರ, ಪರವಿಭೀಷಣನಿಗೆ ಪಟ್ಟಗಟ್ಟಿದ ಮಂತ್ರ. ಕೇವಲ ರಾಮನಾಮವನ್ನು ಹೇಳಿ ಯಾರ್ಯಾರು ಉದ್ಧಾರ ಆಗಿಲ್ಲ, ಯಾರು ಬೇಕಾದರೂ ಹೇಳ್ಬೋದು, ಹೆಂಗಾದರೂ ಆಗಿರಲಿ ಅವನು ನಿಂತ್ಕೊಂಡು ರಾಮ ಅಂತ ಹೇಳ್ಬೋದು. ಭಗವಂತನ ನಾಮ ಹೇಳಲಿಕ್ಕೆ ಯಾವ ಭೇದವೂ ಇಲ್ಲ. ರಾಮಾನುಜಾಚಾರ್ಯರಿಗೆ ಹೇಳ್ತಾರೆ, ಈ ಮಂತ್ರ ಕೊಟ್ಟಿದ್ದೀನಿ, ನೀನು ಯಾರಿಗೂ ಹೇಳಬಾರ್ದು ಅಂತೇಳಿ. ನೀನು ಯಾರಿಗೂ ಹೇಳಿದರೆ ಸ್ವರ್ಗಕ್ಕೆ ಹೋಗ್ತೇನೆ ನೀನು ಅಂತ ಯೋಚನೆ ಮಾಡಿದ್ರು. ಈ ಮಂತ್ರ ಹೇಳಿ ನಾನು ಸ್ವರ್ಗಕ್ಕೆ ಹೋಗ್ತೀನಿ ಅಂದರೆ ಉಳಿದವರು ಹೋಗಬೇಕಲ್ವಾ, ಭಗವಂತನ ಮಹಿಮೆ ಆ ರೀತಿಯಾಗಿರ್ಬೇಕಾದ್ದಲ್ಲ. ಅವ್ರು ಹೇಳ್ತಾರೆ, ನೀನು ಯಾರು ಹೊರಗಡೆ ಆಗಿ ಎಲ್ರಿಗೂ ಹೇಳಲಿಕ್ಕೆ ಹೋದ್ರೆ ನಿಂಗೆ ಪಾಪ ಬರುತ್ತೆ ಅಂತೇಳಿ. ಅವ್ರು ಯೋಚನೆ ಮಾಡಿದ್ರು, ನನಗೆ ಪಾಪ ಬಂದರೂ ಪರವಾಗಿಲ್ಲ, ಸಾವಿರಾರು ಜನಕ್ಕೆ ಸ್ವರ್ಗ ಸಿಗುತ್ತಲ್ಲ. ಭಗವಂತನ ನಾಮದ ಉಪದೇಶವನ್ನು ಮಾಡಿದ್ರು. ಯಾರು ಬೇಕಾದರೂ ಭಗವಂತನ ನಾಮವನ್ನು ಹೇಳಬಹುದು. ಸಲೆಬೀದಿಯೊಳು ಬಂದು ನಿಂದು ಉಚ್ಚರಿಪ ಮಂತ್ರ, ಹಲವು ಪಾಪಂಗಳಾದ ಗೆಡಿಸುವ ಮಂತ್ರ. ನೋಡ್ತೀವಿ ನಾವು ಯಾವ ರೀತಿಯಾಗ ರಾಮ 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 ಅಂಥೇಳಿ ಅಲ್ಲಿ ಉದ್ಧಾರವಾಯಿತು.
ಯಾವ ರೀತಿಯಾಗಿ ರಾಮ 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 ಅಂತೇಳಿ shabari ರಾಮನ ದರ್ಶನವನ್ನು ಪಡೆದ್ಲು. ದುರಿತ ಕಾನನಕ್ಕಿದು ದಾವಾನಲ ಮಂತ್ರ, ಹನುಮಂತ ನಿತ್ಯ ಸ್ಮರಣೆ ಮಾಡುವಂಥ ಮಂತ್ರ. ವಿಭೀಷಣ ಒಮ್ಮೆ ರಾಮ ಅಂಥೇಳಿ ಬಂದ, ಅವನನ್ನು ರಾಮ ಲಂಕೆಗೆ ಪಟ್ಟಗಟ್ಟಿಬಿಟ್ಟ. ಇಂಥದ್ದು ಈ ಮಂತ್ರ, ಈ ರಾಮನಾಮದ ಮಹಿಮೆ ಯಾವ ರೀತಿಯಾಗಿ ಇರುವಂಥದ್ದು. ಈ ಕಲಿಯುಗದಲ್ಲಿ ಯಾವುದು ಭಗವಾನ್ ಶ್ರೀ ರಾಮಕೃಷ್ಣ ಪರಮಹಂಸರು ಹೇಳ್ತಾ ಇದ್ರು, ಕಲಿಯುಗದಲ್ಲಿ ಭಗವಂತನ ಸ್ಮರಣೆಯ ಹರಿನಾಮವೇ ಸರ್ವಶ್ರೇಷ್ಠವಾದಂಥ ಉಪಾಯ, ನಾರದೀಯ ಭಕ್ತಿಯೇ ಬಹಳ ಯುಕ್ತವಾದಂಥ ಉಪಾಯ. ಭಗವಂತನ ಸ್ಮರಣೆಯನ್ನು ಮಾಡುವಂಥದ್ದು. ನಾರದರು ಏನು ಮಾಡ್ತಾರೆ ಯಾವಾಗಲೂ ಕೂಡ, ಯಾವ ನಾಮ ಹೇಳ್ತಾ ಇರ್ತಾರೆ? ನಾರಾಯಣ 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 ನಾರಾಯಣ. ಇದರ ಹೊರತಾಗಿ ಇನ್ನೇನೂ ಕೂಡ ಇಲ್ಲವಲ್ಲ. ಇವೆರಡರಿಂದಲೇ ಕಲೌ ಯುಗೇ ಕಲ್ಮಶ ಮಾನಸಾನಾಂ ನಾಣ್ಯತ್ತ ಧರ್ಮ ಖಲು ನಿಶ್ಚಯೇನ ರಾಮೇತಿ ವರ್ಣದ್ವಯಮಾದರೇಣ ಸದಾ ಜಪನ್ಮುಕ್ತಿ ಮುಪೈತಿ ಜಂತು. ಈ ಕಲಿಯುಗದಲ್ಲಿ ಅತ್ಯಂತ ಸುಲಭವಾಗಿರುವಂಥದ್ದು ಉದ್ಧಾರದ ಸಾಧನ ಯಾವುದು ಅಂತ ಹೇಳಿದ್ರೆ ರಾಮ ಅನ್ನುವಂತಹ ಎರಡು ಅಕ್ಷರದ ಜಪ. ಇದರ ಹೊರತಾಗಿ ಇದನ್ನು ಬಿಟ್ಟು ಯಾವುದು ಕೂಡ ಇಲ್ಲ. ರಾಮನಾಮವನ್ನು ಹೇಳುವಂಥದ್ದು, ರಾಮಕಥೆಯನ್ನು ಕೇಳುವಂಥದ್ದು. ಹರಿಕೃತಾ ಶ್ರವಣ ಮಾಡೋ ಪಥ ವೈಕುಂಠಕ್ಕೆ ಇದು ನೋಡು. ಈ ಶ್ರವಣ ಏನಾಗ್ತದೆ? ಶ್ರವಣದಿಂದ ನಮಗೆ ಶ್ರವಣ ಮನಕಾನಂದವೀವುದು, ಭವಜನಿತ ದುಃಖಗಳ ಕಳೆಯುವುದು, ವಿವಿಧ ಭೋಗಗಳನ್ನು ಇಹಪರಂಗಳಲ್ಲಿ ಇತ್ತು ಸಲಹುವುದು, ಎಲ್ಲವನ್ನು ಕೊಡ್ತದೆ ಈ ಶ್ರವಣ ಅನ್ನುವಂಥದ್ದು. ಇಂತಹ ಒಂದು ರಾಮಾಯಣವನ್ನು ವಾಲ್ಮೀಕಿ ಮಹರ್ಷಿಗಳು ರಚನೆ ಮಾಡಿದ್ದಾರೆ, ಕುಶಲವರು ಹಾಡಿದ್ದಾರೆ. ಆಯಿತು, ಈಗ ಮುಂದೆ ಪ್ರಚಾರ ಹೇಗೆ? ಆಶ್ರಮದಲ್ಲಿ ಪ್ರಚಾರ ಆಯಿತು, ಮುಂದಕ್ಕೆ ಪ್ರಚಾರ ಆಗಬೇಕಲ್ಲ. ವಾಲ್ಮೀಕಿ ಯೋಚನೆ ಮಾಡಿದ್ರಂತೆ. ಅವರೇ ರಚನೆ ಮಾಡಿದ ಕಾವ್ಯ, ಅವರ ಕಣ್ಮುಂದೆ ಇದ್ದಂತಹ ರಾಮನ ಒಂದು ಚರಿತ್ರೆ ಇರುವಂತಹ ಕಾವ್ಯ, ತನ್ನ ಆಶ್ರಮದಲ್ಲಿರುವಂತಹ ಮಹಾಮಹಿಮಾನ್ವಿತಳಾದಂತಹ ಸೀತಾಮಾತೆಯ ಚರಿತ್ರೆಯ ಮಹಾಕಾವ್ಯ. ಈ ಕಾವ್ಯ, ಈ ಚರಿತ್ರೆ ಇದು ನಮಗೆ ಮತ್ತು ನನಗೆ, ಆಶ್ರಮವಾಸಿಗಳಿಗೆ, ಸ್ವತಃ ವಾಲ್ಮೀಕಿಗಳಿಗೆ ಇಷ್ಟೊಂದು ಸಂತೋಷವನ್ನು ತಂದುಕೊಟ್ಟಿದೆ. ಇದು ನನಗಿಷ್ಟೊಂದು ಆನಂದವನ್ನು ಕೊಟ್ಟಿದೆ. ಇದು ನನಗೇ ಎಷ್ಟು ಆನಂದವನ್ನು ಕೊಟ್ಟಿರುವಾಗ ಆಶ್ರಮವಾಸಿಗಳಿಗೇನೆ, ಇಲ್ಲಿ ಇರೋರೆಲ್ಲರೂ ಕೂಡ ಸಂಸಾರ ಹೊರಗಿನ ಜಗತ್ತಿನಲ್ಲಿ ಇಲ್ಲ, ಆಶ್ರಮವು ಸಂಸಾರದಲ್ಲೇ ಇರೋ ಜಗತ್ತಿನಲ್ಲೇ ಇರುವಂಥದ್ದು, ಸಂಸಾರವೇ ಅದು ಕೂಡ. ಆದರೆ ಈ ಸಂಸಾರದ ಜಂಜಾಟ ಅಷ್ಟಿಲ್ಲ ವಾಲ್ಮೀಕಿ ಆಶ್ರಮದಲ್ಲಿ. ಮತ್ತೆ ಹೇಳ್ತೀನಿ, ಇವತ್ತಿನ ಆಶ್ರಮಗಳಲ್ಲ, ವಾಲ್ಮೀಕಿ ಆಶ್ರಮದಲ್ಲಿ ಅವರು ಯೋಚನೆ ಮಾಡಿದರು, ಈ ರಾಮಾಯಣವನ್ನು ಹೊರಗಿನ ಜನ ಕೇಳಿದ್ರೆ ಎಷ್ಟು ಆನಂದ ಪಡ್ಬೋದು, ಅವ್ರಿಗೆ ಎಷ್ಟು ಆನಂದ ಆಗ್ಬೋದು.
ಅವರು ಎಷ್ಟು ನೆಮ್ಮದಿಯನ್ನು ಪಡಿಬೋದು, ಸಂತೋಷ ಪಡಿಬೋದು ಅಂಥೇಳಿ ಅವರು ಕುಶಲ ಅವರಿಗೆ ಕರೆದು ಹೇಳ್ತಾರೆ, ಮಕ್ಕಳೇ, ಇದು ನಮಗೆ ಎಷ್ಟು ಆನಂದವನ್ನು ಕೊಟ್ಟಿದೆ, ಇನ್ನು ಹೊರಗಿನ ಜನ ಇದನ್ನು ಕೇಳಿದ್ರೆ ಎಷ್ಟು ಆನಂದ ಆಗ್ತದೋ. ನಮ್ಮ ಋಷಿಮುನಿಗಳ ಕೆಲಸವೇ ಇದು, ಜನರಿಗೆ ಹೆಚ್ಚು ಆನಂದವನ್ನು ಕೊಡುವಂಥದ್ದು, ನೆಮ್ಮದಿಯನ್ನು ಕೊಡುವಂಥದ್ದು. ನೀವು ಈ ರಾಮಾಯಣವನ್ನು ಎಲ್ಲ ಕಡೆಯಲ್ಲಿ ಹಾಡಬೇಕು. ಯಾಕೆ ಹಾಡಬೇಕು ಹೇಳ್ತಾರವರು ನೋಡಿ, ಸಂಸಾರಿಗಳ ಮನಸ್ಸು, ಸಂಸಾರಿಗಳ ಬುದ್ಧಿ, ಸಂಸಾರಿಗಳ ತಲೆಯಲ್ಲಿ ಒಂದೆರಡಲ್ಲ ಸಾವಿರಾರು ವಿಚಾರಗಳು ತುಂಬಿಕೊಂಡಿರ್ತವೆ ಅಲ್ಲವೇ? ಒಂದೆರಡು ಇರುತ್ತೆ ನಮಗೆ. ಒಂದು 8 ನಿಮಿಷ 10 ನಿಮಿಷ ಒಂದನ್ನು ಕುಂತ್ಕೊಂಡು ಕೇಳಲಿಕ್ಕಾಗಲಿ ನೋಡಲಿಕ್ಕಾಗಲಿ ನಮಗೆ ವ್ಯವಧಾನ ತುಂಬ ಕಡಿಮೆ. ಅದೇ ಒಂದ್ಸಲ ಹಿಂಗೆ ಮಾಡ್ತೀವಿ, ನಿಲ್ಲಿಸ್ತೀವಿ, ಮತ್ತೆ ನೋಡ್ತೀವಿ, ಮತ್ತೆಲ್ಲೇ ಇದ್ದಾರೋ ಇನ್ನು ಮುಂದೆ ಹೋಗಿದ್ದಾರೋ, ಏನೆಲ್ಲ ತಾರಾತಪಡಿ ಮಾಡ್ತೀವಿ ಅಲ್ಲವೇ? ಯಾಕೆಂದರೆ ನಾವಲ್ಲ, ನಮ್ಮ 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 ಮನಸ್ಸು ಆ ರೀತಿಯಾಗಿ ಆಗ್ಬಿಟ್ಟಿದೆ. ಒಂದೆರಡು ವಿಚಾರ, ಒಂದು ಒಂದು 5 10 ಸೆಕೆಂಡ್ ನಮ್ಮ ಮನಸ್ಸು ಒಂದು ಕಡೆ ಇಲ್ಲ, ಹೌದಾ? ಪ್ರಯೋಗ ಮಾಡಿ, ಒಂದು ನಿಮಿಷ ಶಾಂತವಾಗಿ ಕುಳಿತುಕೊಂಡು ನಿಮ್ಮ ಉಸಿರಾಟವನ್ನು ಗಮನಿಸಿ. ಒಂದೇ ನಿಮಿಷ, ಜಾಸ್ತಿ 60 ಸೆಕೆಂಡು ಕಣ್ಣು ಮುಚ್ಚಿ ಕುಳಿತು ನಾನು ಹೇಗೆ ಉಸಿರು ತಗೊಳ್ತೀನಿ, ಹೇಗೆ ಉಸಿರು ಬಿಡ್ತೀನಿ, ಇದೇ ಗೊತ್ತಿಲ್ಲ ನಮಗೆ. ನಾನು ಉಸಿರಾಡ್ತಾ ಇದ್ದೀನೋ ಇಲ್ಲೋ ಅಂತ ಹೇಳಿ ನಿಂತ ಮೇಲೆ ಅದು ಆಮೇಲೆ ಹೋದ ಮೇಲೆ ಗೊತ್ತಾಗೋದಿಲ್ಲ ನಮಗೆ. ಯೋಚನೆ ಮಾಡಿದ್ವಿ ಯಾವತ್ತಾದ್ರೂ ನಮಗೆ ಗೊತ್ತಾಗ್ತಾ ಇದೆ ನಮಗೆ? ಈಗ ಹೇಳಿದಾಗ ಇಲ್ಲಿ ಮೂವಿ ಇಲ್ಲಿ ಬೆರಳಿಟ್ಕೊಂಡು ನೋಡ್ತೀವಿ, ಓ ಉಸಿರಾಡ್ತಾ ಇದೀವೋ ಏನೋ ಅಂತೇಳಿ. ಒಂದು ನಿಮಿಷ ಉಸಿರಾಟವನ್ನು ಗಮನಿಸುವ ತಾಳ್ಮೆ, ಶಕ್ತಿ, ಸಹನೆ ಯಾವುದೂ ನಮ್ಮಲ್ಲಿ ಇಲ್ಲ. ಯಾಕೆ ಇಲ್ಲ ಅಂದರೆ ನಮ್ಮ ತಲೆಯಲ್ಲಿ ಒಂದೆರಡು ಇಲ್ಲ. ಎರಡು ಹಕ್ಕಿಗಳನ್ನು ನೋಡಿ ಒಂದಕ್ಕೆ ಪೆಟ್ಟು ಬಿದ್ದಾಗಲೇ ಅಷ್ಟೊಂದು ಮನಸ್ಸು ಅಸ್ವಸ್ಥವಾಗಿ ಅದರಿಂದ ರಾಮಾಯಣ ಮತ್ತು ಮಹಾತ್ಮರಿಗದು ವಾಲ್ಮೀಕಿಗೆ ಅಲ್ಲಿ ತಮಸಾ ತೀರದಲ್ಲಿ ಕಾಣ್ತು. ಆದರೆ ನಮಗೆ ಎಲ್ಲೂ ಕಾಣೋದು ಬೇಕಾಗಿಲ್ಲ. ನಮ್ಮ ತಲೆಯೊಳಗಡೆ ಎಷ್ಟು ಹಕ್ಕಿಗಳಿದ್ದಾವ್ರಿ, ಒಂದೆರಡ. ತಲೆಯೊಳಗೆ ನೆರೆದಿಹವು ನೂರಾರು ಹಕ್ಕಿಗಳು, ಗಿಳಿಗೂಗೆ ಕಾಗೆ ಕೋಗಿಲೆ ಹದ್ದು ನವಿಲು, ಕಿಲ ಕಿಲನೆ ಗೊರ ಗೊರನೆ ಕಿರಿಚಿ ಕೂಗುತ್ತಿಹವು ನೆಲೆಯಲ್ಲಿ ನಿದ್ದೆಗೆಲೋ. ಒಂದೆರಡ ತಲೆಯೊಳಗೆ ನೆರೆದಿಹವು ನೂರಾರು ಹಕ್ಕಿಗಳು. ಇದು DVಜಿಯವರು ಆಗ ಬರೆಯುವಾಗ ಅಷ್ಟೇ ಇರ್ತಾಯಿತ್ತು, ನೂರಾರು ಚಿಂತೆ. ಈಗ ಲಕ್ಷಾಂತರ ಹಕ್ಕಿಗಳು. ಹಾಂ, ಯಾವ್ಯಾವ ರೀತಿಯಾದ ಹಕ್ಕಿಗಳು? ಗಿಳಿ, ಗೂಬೆ, ಕಾಗೆ, ಕೋಗಿಲೆ, ಹದ್ದು, ನವಿಲು. ನಮ್ಮನ್ನು ಕೇಳಿದ್ರೆ ಯಾವ್ದು ಒಳ್ಳೇದಪ್ಪ ಯಾವ್ದು ಕೆಟ್ಟದ್ದು ಅಂದರೆ ಗಿಳಿ ಒಳ್ಳೆಯದು, ಗೂಬೆ ಕೆಟ್ಟದ್ದು, ಕಾಗೆ ಕೆಟ್ಟದ್ದು, ನವಿಲು ಒಳ್ಳೆಯದು.
ಹದ್ದು ಕೆಟ್ಟದ್ದು, ನವಿಲು ಒಳ್ಳೆಯದು, ಕೋಗಿಲೆ ಒಳ್ಳೆಯದು. ಯಾಕೆ ನಿನ್ನ ಗೂಬೆ ಏನಾದ್ರು ಬಂದು ಕೆಟ್ಟದ್ದು ಮಾಡಿತ್ತಾ? ಯಾವತ್ತಾದ್ರು ನಿನ್ನ ಗೂಬೆ ತೊಂದರೆ ಮಾಡಿದ್ದೀಯಾ? ಆ ಗೂಬೆ ಜಪ ಮಾಡೇ ನೀನು ಗೂಬೆ ಥರ ಆಗ್ಬಿಟ್ಟಿದ್ಯಾ? ರಾಮ ಜಪ ಇಲ್ಲ, ಗೂಬೆ ಗೂಬೆ ಅನ್ನೋ ಜಪ ಅಲ್ವೇ? ಕಾಗೆ ಏನಾದ್ರು ಕೆಟ್ಟದ್ದು ಮಾಡಿದ್ಯಾ ನಿನಗೆ? ಕಾಗೆಯನ್ನು ಕಲಿಬೇಕಾದ ಎಷ್ಟಿದೆ? ಹದ್ದು ಏನಾದ್ರು ಕೆಟ್ಟದ್ದು ಮಾಡಿದ್ಯಾ ನಿನಗೆ? ಹೀಗೆ ಒಳ್ಳೆಯದು ಕೆಟ್ಟದ್ದು ಎಲ್ಲ ಸೇರ್ಕೊಂಡ್ಬಿಟ್ಟಿದೆ, ಮಿಶ್ರಣ ಆಗಿಬಿಟ್ಟಿದೆ ನನ್ನ ತಲೆಯಲ್ಲಿ. ಏನಾಗ್ತದೆ ಎಲ್ಲವೂ ಕೂಡ ಇಷ್ಟು ಅಕ್ಕಿ ಒಂದೇ ಕಡೆಯಲ್ಲಿದ್ದರೆ ಸುಮ್ಮನೆ ಇರ್ತಾವ? ಕಿಲ ಕಿಲಾನೇ ಗೊರ ಗೊರನೇ ಕಿರಿಚಿ ಕೂಗುತ್ತೆ ಅವು. ಒಂದು ಕಡೆ ಕೆಟ್ಟದ್ದು ಹೇಳುತ್ತೆ ವಿಚಾರ, ಏನೋ ಕಡೆ ಒಳ್ಳೇದು ಹೇಳುತ್ತೆ, ಏನು ಕಡೆ ಎರಡು ಎರಡು ಸೇರಿದ್ದು ಹೇಳುತ್ತೆ, ಇನ್ನೊಂದು ಯಾವುದೋ ಬರುತ್ತೆ, ಅಲ್ಲ ಆ ಕಡೆ ಹೋಗೋಣ ಅನ್ಸುತ್ತೆ, ಇಲ್ಲಿ ಇಲ್ಲಿ ಹೋಗೋಣ ಅನ್ಸುತ್ತೆ, ನೋಡ್ಬೇಕನ್ಸುತ್ತೆ, ಕೇಳಬೇಕನ್ಸುತ್ತೆ, 50 ಸಲ ಇದನ್ನು ನೋಡು ಅಂತ. ಹೀಗೆ ಏನು ನಮ್ಮ ಕೈದೇವರು. ನಿದ್ದೆ ಇದೆಯಾ ಮನುಷ್ಯನಿಗೆ? ಇಲ್ಲ ಮಕ್ಕಳೇ. ಯಾವ ಕಾಲದಲ್ಲಿದು? ತ್ರೇತಾಯುಗದಲ್ಲಿ. ಕಲಿಯುಗ, ಅದರ ಹಿಂದೆ ಯಾವ ಯುಗ? ಕಲಿಯುಗದ ಹಿಂದೆ ದ್ವಾಪರ, ದ್ವಾಪರದ ಹಿಂದೆ ತ್ರೇತಾಯುಗ. ತ್ರೇತಾಯುಗದಲ್ಲಿ ಸದ್ವಿಚಾರದ ಅಗತ್ಯ ಎಷ್ಟಿತ್ತು ಅಂತ ನಾವು ತಿಳ್ಕೊಳ್ಬೇಕು. ಇದರಿಂದ ನಮ್ಮ ಮನಸ್ಸು ನೆಟ್ಟಿಗೆ ಇಟ್ಕೊಳ್ಬೇಕಾದ್ರೆ, ನಮ್ಮ ಮನಸ್ಸು ಸರಿಯಾಗಿರಬೇಕಾದ್ರೆ, ನಮ್ಮ ಮನಸ್ಸು ಆರೋಗ್ಯದಿಂದ ಇರಬೇಕಾದ್ರೆ ಭಗವಂತನ ನಾಮ ಮತ್ತು ಭಗವಂತನ ಗುಣಕಥನ ಇವೆರಡರ ಹೊರತಾಗಿ ಇನ್ನು ಯಾವ ದಾರಿಯೂ ಇಲ್ಲ, ಇನ್ನು ಯಾವ ಮಾಧ್ಯಮವೂ ಇಲ್ಲ. ಬಂದಿರುವಂತಹ ಮಾಧ್ಯಮವನ್ನಾಗಲಿ ಅಥವಾ ಅನುಕೂಲಗಳನ್ನಾಗಲಿ ತಂತ್ರಜ್ಞಾನವನ್ನಾಗಲಿ ತಂತ್ರಗಳನ್ನಾಗಲಿ ಇದಕ್ಕಾಗಿ ಬಳಸಬೇಕು. ಇದಕ್ಕಾಗಿ ಬಳಸಿದರೆ ಮಾತ್ರ ನಮ್ಮ ಉದ್ಧಾರವಾದೀತು, ಇಲ್ಲವಾದಲ್ಲಿ ಏನಾದೀತು ಗೊತ್ತಾಗ್ತಾ ಇದೆ ನಮಗೆ, ಹೇಳಬೇಕಾದ್ದಿಲ್ಲ ಅಲ್ವೇ? ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಜೈ ಶ್ರೀರಾಮ್.
Shri Ram Jai Ram Jai Ram. Shri Ram Jai Ram Jai.